ಯಾರಾದರೂ ತೀರಿಕೊಂಡ್ರೆ ಕಾಲವಶನಾದ ಎಂಬ ಶಬ್ದವನ್ನು ಪ್ರಯೋಗ ಮಾಡ್ತೇವೆ. ಅಲ್ಲಿ ಬೇರೆ ಬೇರೆ ಶಬ್ದಗಳಿದೆ, ಅದರಲ್ಲಿ ಒಂದು ಶಬ್ದ ಕಾಲವಶನಾದ ಅಂತ ಈ ಪ್ರಯೋಗ ಇದೆ. ಯಾಕೆಂದರೆ ಕಾಲಕರ್ಮ ಸಂಯೋಗವೇ ಬದುಕು ಅಂತ. ಕಾಲ ಅಂದರೆ ಏನು ಅಂದರೆ ಕರ್ಮಸೂತ್ರಾತ್ಮಕ ಅಂತ. ಕಾಲ ಅಂದರೆ ಕಾಲದ ಕೈಯಲ್ಲಿ ಕರ್ಮದ ಸೂತ್ರವಿದೆಯಂತೆ, ಅದನ್ನು ಹಿಡಿದು ಜೀವಗಳನ್ನು ಆಡಿಸ್ತಾನೆ ಅವನು. ನೀವು ಬೊಂಬೆಯಾಟ ನೋಡಿರ್ಬೋದು. ಬೊಂಬೆಯಾಟ ಈಗ ಅಪರೂಪ ಅದು. ಬೊಂಬೆಯಾಟದಲ್ಲಿ ಹಿಂದೆ ಆಡಿಸುವವನೊಬ್ಬನಿರ್ತಾನೆ, ಮುಂದೆ ಬೊಂಬೆಗಳು ಆಡ್ತಾ ಇರ್ತವೆ, ನಡುವೆ ಸೂತ್ರಗಳಿರ್ತವೆ ಅಂತ. ಒಂದೊಂದು ಬೊಂಬೆಗೂ ಕೂಡ ಒಂದೊಂದು ಸೂತ್ರವನ್ನ ಪೋಣಿಸಲಾಗಿರ್ತದೆ. ಆ ಸೂತ್ರದ ಮತ್ತೊಂದು ಕೊನೆ ಆಡಿಸುವವನ ಕೈಯಲ್ಲಿರ್ತದೆ. ಅವನು ಆಡಿಸಿದಂತೆ ಬೊಂಬೆಗಳು ಆಡ್ತಾ ಹೋಗ್ತವೆ. ಕಾಲ ಆಡಿಸ್ತಾನೆ. ಈಗ ನಮ್ಮ ಬದುಕು ಬೊಂಬೆ ಆಟ ಅಂತ ಅನ್ಕೊಳ್ಳಿ ನೀವು. ನಾವೇ ಬೊಂಬೆಗಳು, ಬೇರೆ ಯಾರೂ ಅಲ್ಲ, ನಾವೇ ಬೊಂಬೆಗಳು. ಆಡಿಸುವವನು ಕಾಲ. ಆಡಿಸುವುದು ಹೇಗೆ ಅಂದರೆ ಕರ್ಮದ ಮೂಲಕವಾಗಿ, ನಮ್ಮ ನಮ್ಮ ಕರ್ಮಗಳ ಮೂಲಕವಾಗಿ. ಇನ್ನೂ ಚೆನ್ನಾಗಿ ಹೇಳಬೇಕು ಅಂದರೆ ನಮ್ಮ ನಮ್ಮ ಕರ್ಮಗಳು ಅಂತ, ನಾವು ಹಿಂದೆ ಮಾಡಿದ್ದೇನೋ ಅದರ ಮೂಲಕವಾಗಿ ಅಂತ. ಹಾಗಾಗಿ ಒಂದು ಘಟನೆ ಆಯಿತು ಅಂದರೆ ಆ ಕಾಲದಲ್ಲಿ ಆ ಘಟನೆ ಆಗಬೇಕು ಅಂದರೆ ಆ ಕರ್ಮ ಆ ಕಾಲಕ್ಕೆ ಬಂದು ಸೇರಬೇಕು, ಆ ಘಟನೆ ನಡೀತಿದಾಗ ಅಂತ. ಒಬ್ಬ ಸತ್ತ ಅಂದರೆ ಆ ಕಾಲ ಇದೆಯಲ್ಲ, ಸಾಯುವ ಕಾಲ ಇದೆಯಲ್ಲ, ಆ ಕಾಲಕ್ಕೆ ಒಂದು ಕರ್ಮ ಬಂದು ಕೂಡಿದೆ ಅಂತ. ಯಾವ ಕರ್ಮ ಅಂದರೆ ಸಾಯುವಂಥ ಒಂದು ಕರ್ಮ ಒಂದು ಮಾಡಿದಾನೆ ಹಿಂದೆ ಅವನು. ಬದುಕು ಅಂದರೆ ಕಾಲಕರ್ಮ ಸಂಯೋಗ ಅಂತ. ಹಾಗಾಗಿ ವ್ಯಾಸರ ಉತ್ತರ ಅದು ಕರ್ಮಸೂತ್ರಾತ್ಮಕಂ ವಿದ್ಧಿ ಸಾಕ್ಷಿಣಂ ಶುಭ ಪಾಪಯೋ. ಅವನು ನೋಡ್ತಾ ಇರ್ತಾನಂತೆ, ಕಾಲ ಒಳ್ಳೇದು ಆಗ್ತಾ ಇರ್ತದೆ, ಕೆಟ್ಟದ್ದು ಆಗ್ತಾ ಇರ್ತದೆ. ಶುಭ ಪಾಪಯೋ ಸಾಕ್ಷಿಣಂ, ಸಾಯ್ತಾ ಇರ್ತಾರೆ, ಹುಡ್ತಾ ಇರ್ತಾರೆ, ಸುಖ ಪಡ್ತಾ ಇರ್ತಾರೆ, ದುಃಖ ಪಡ್ತಾ ಇರ್ತಾರೆ ಜನಗಳು, ಬೀಳ್ತಾ ಇರ್ತಾರೆ, ಏಳ್ತಾ ಇರ್ತಾರೆ. ಇದೆರಡನ್ನು ಶಾಂತವಾಗಿ ನೋಡ್ತಾ ಇರ್ತಾನೆ ಅವನು, ಕಾಲ ಅಂತ.